ಹಾಯ್, ಹಲೋ, ನಮಸ್ಕಾರ. ನನ್ನ ಹೆಸರು ಪರಶುರಾಮ್ ಅಂತ ಹೇಳಿ. ಈ ವಿಡಿಯೋ ಮಾಹಿತಿ ಏನಪ್ಪ ಅಂತಂದ್ರೆ, ಇದು ಒಂದು ಕಂಪ್ನಿಯ ಜಾಬ್ ಕನ್ಸಿಸ್ಟೆನ್ಸಿ ಆಗಿದೆ. ಇದು ಕಂಪ್ನಿ ಹೆಸರು ಏನಪ್ಪ, ನೇಮ್ ಏನಪ್ಪ ಅಂತಂದ್ರೆ ಯುನೀಕ್ ಟೆಕ್ನಾಲಜಿ. ಈ ಕಂಪನಿಯ ಮೂಲ ಉದ್ದೇಶ ಏನಪ್ಪ ಅಂತಂದ್ರೆ, ಎಲ್ಲ ನಿರುದ್ಯೋಗಿಗಳಿಗೂ ಕೂಡ ಉದ್ಯೋಗವನ್ನು ದೊರಕಿಸಿಕೊಡುವ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ಕಂಪನಿಯನ್ನು ಸ್ಟಾರ್ಟ್ ಮಾಡಿದ್ದಾರೆ. ಹಾಗಾಗಿ ಈ ವಿಡಿಯೋದಲ್ಲಿ ನಿಮಗೆ ಜಾಬ್ ಕನ್ಸಿಸ್ಟೆನ್ಸಿ ಬಗ್ಗೆ ತಿಳಿಸ್ಕೊಡೋಕೆ ಹೊಂಟಿದ್ದೀನಿ. ಸೊ ಬನ್ನಿ, ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಈ ಕಂಪನಿಯಲ್ಲಿ ಒಟ್ಟು 9 ಬ್ರಾಂಚಸ್ ಇದೆ. ಅದು ಇದೀಗ ನೀವು ವಿಡಿಯೋದಲ್ಲಿ ನೋಡ್ತಿರೋ ಹಾಗೆ 9 ಬ್ರಾಂಚಸ್ ನೇಮ್ ಕೂಡ ಕೊಟ್ಟಿದ್ದೀನಿ. ನೆಕ್ಸ್ಟ್ ಏನಪ್ಪ ಅಂತಂದ್ರೆ, ಈ ಕಂಪ್ನಿಯವರು ನಿಮ್ಮನ್ನು ಕರ್ಕೊಂಡೋಗಿ, ಈ ಕಂಪ್ನಿಯವರು ನಿಮ್ಮನ್ನು ಜಾಯಿನ್ ಮಾಡಿಸ್ತಾರೆ. ಜಾಯಿನ್ ಆದ ವಿದಿನ್ 2 ಡೇಸ್, 120 ಡೇಸಲ್ಲಿ ಟ್ರೈನಿಂಗ್ ಕೊಡ್ತಾರೆ. ಟ್ರೈನಿಂಗ್ ಕೊಟ್ಬಿಟ್ಟು ನೆಕ್ಸ್ಟ್ ನಿಮಗೆ ಟಾಪ್ MNC ಕಂಪನಿಗಳಲ್ಲಿ ನಿಮಗೆ ಕೆಲಸ ಕೊಡಿಸ್ತಾರೆ. ಈಗಾಗಲೇ ಆನ್ಲೈನ್ ಆ್ಯಂಡ್ ಆಫ್ಲೈನ್ ಕ್ಲಾಸಸ್ ಕೂಡ ಅವೈಲೇಬಲ್ ಇದೆ. ನೀವು ಆನ್ಲೈನ್ ಕ್ಲಾಸ್ ಕೂಡ ಅಟೆಂಡ್ ಮಾಡ್ಬೋದು. ಆ ಮಾಹಿತಿಯನ್ನು ನಮ್ಮ ಈಗ ಜಾಯಿನ್ ಆದ ತಕ್ಷಣ ಎಲ್ಲ ಮಾಹಿತಿಗಳನ್ನು ಕೂಡ ಅವರು ಕಳಿಸ್ಕೊಡ್ತಾರೆ. ನೀವು ಇಂಟ್ರೆಸ್ಟ್ ಇದ್ದರೆ ನಮಗೆ ಇನ್ನು ಡಿಸ್ಪ್ಲೇದಲ್ಲಿ ನಂಬರ್ ನಾವು ಕೊಟ್ಟಿರ್ತೀವಿ, ಎಂಡಿಗೆ ನಾವು ನಂಬರನ್ನ ಕೊಡ್ತೀವಿ. ಆ ನಂಬರಿಗೆ ಕಾಲ್ ಮಾಡಿಬಿಟ್ಟು ಬಿಟ್ಟು ಡೀಟೇಲ್ಸನ್ನು ತಿಳ್ಕೊಬೋದು. ಇಲ್ಲಿ 100% ಇಲ್ಲಿ ನಿಮಗೆ ಜಾಬ್ ಉದ್ಯೋಗದ ಭರವಸೆಯನ್ನು ಇಡಿ, ನಿಮಗೆ ಸಕ್ಸಸ್ ಖಂಡಿತ ಸಿಗುತ್ತೆ. ಇಲ್ಲಿ ಸಂಬಳ ನೋಡೋದಾದರೆ 7 ಲಕ್ಷದವರೆಗೂ, 7 ಲಕ್ಷದಿಂದ 8 ಲಕ್ಷದವರೆಗೂ ಕೂಡ ನಿಮಗೆ ಸಂಬಳ ಸಿಗುತ್ತೆ. ಹಾಗೆಯೇ ನಿಮಗೆ 15% ಸ್ಕಾಲರ್ಶಿಪ್ ಕೂಡ ಈ ಕಂಪನಿ ಪ್ರೊವೈಡ್ ಮಾಡುತ್ತೆ. ಹಾಗಾಗಿ ಇಲ್ಲಿ ಮೊದಲಿಗೆ ಏನು ಹೇಳಬೇಕಂತಂದ್ರೆ, ಇಲ್ಲಿ ಈ ಕಂಪನಿಯಲ್ಲಿ ಕೆಲಸ ಮಾಡೋರು ಒಂದನ್ನು ಮಾತ್ರ ಮುಖ್ಯವಾಗಿ ಪಡೆದುಕೊಂಡೇ ಇರಬೇಕು, ಅದು ಇಂಟ್ರೆಸ್ಟ್. ಇಂಟ್ರೆಸ್ಟ್ ಇದ್ದರೆ ಮಾತ್ರ ಈ ಕಂಪ್ನಿಯಲ್ಲಿ ಉದ್ಯೋಗವನ್ನು ಮಾಡಲು ಸಾಧ್ಯ. ಮತ್ತು ಗ್ರ್ಯಾಜುಯೇಷನ್ ನೋಡೋದಾದರೆ, ಡಿಗ್ರಿಯಲ್ಲಿ ಯಾವುದೇ ಪದವಿ ಆದರೂ ಪರವಾಗಿಲ್ಲ, ITI ಮಾತ್ರ ನಡೆಯೋದಿಲ್ಲ. ಇಂಜಿನಿಯರಿಂಗ್ ಆ್ಯಂಡ್ ಡಿಪ್ಲೊಮಾ ಆದರೂ ಪರವಾಗಿಲ್ಲ, ITI ಆಗೋದಿಲ್ಲ. 10th second PUC ಆಗೋದಿಲ್ಲ. ನಿಮಗೆ ಫೀಸ್ ಯಾವ ಥರ ಅಂದರೆ, ನಾನಿಲ್ಲಿ ಮೆನ್ಷನ್ ಮಾಡಿದ್ದೀನಿ ಡಿಸ್ಪ್ಲೇದಲ್ಲಿ. ನಾನು ಅಪ್ಲೋಡ್ ಮಾಡಿ ಡಿಸ್ಪ್ಲೇದಲ್ಲಿ ಕೂಡ ಈ ನಂಬರ್ನ, ಈ ಫೀಸ್ ಬಗ್ಗೆ ಯಾವ ಕೋರ್ಸ್ ಮೇಲೆ ಅಂದರೆ, ಇದು ಫೀಸ್ ಯಾವ ಥರ ಅಂದರೆ, ನೀವು ಯಾವ ಥರ ಕೋರ್ಸನ್ನು ತೊಗೋತಿರಲ್ಲ ಆ ಕೋರ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಇಲ್ಲಿ ಲೈಕ್ ಜಾವಾ, ಪೈಥಾನ್ ಇಂಥ ಒಂದು ಅಂತ ಒಂದು ಕೋರ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಫೀಸ್ ಕೇವಲ 150 ಡೇಸಲ್ಲಿ ನೀವು ಬದಲಾವಣೆಯನ್ನು ಕಂಡುಕೊಳ್ತೀರ. ಹಾಗಾಗಿ 150 ದಿನಗಳಲ್ಲಿ ನೀವು ಫುಲ್ ಸ್ಟಾಕ್ ಡೆವಲಪರ್ ಆಗಲು ಸಾಧ್ಯ. ಹಾಗೇನಾದರೂ ಡಿಗ್ರಿ ಕಂಪ್ಲೀಟ್ ಆಗಿರೋ ಕ್ಯಾಂಡಿಡೇಟ್ಸ್ ಯಾರಾದರೂ ಇದ್ದರೆ ನಮ್ಮ ಡಿಸ್ಪ್ಲೇದಲ್ಲಿರೋ ನಂಬರ್ಗೆ ಕಾಲ್ ಮಾಡಿಬಿಟ್ಟು ಎಲ್ಲ ಡೀಟೇಲ್ಸ್ನ ತಿಳ್ಕೊಳ್ಬೋದು. ಇಂಟ್ರೆಸ್ಟ್ ಇತ್ತು ಅಂದರೆ ಈ ನಂಬರ್ಗೆ ಕಾಲ್ ಮಾಡಿ. ಯಾವುದೇ ರೀತಿಯ ಕನ್ಫ್ಯೂಸ್ ಇದ್ದರೆ ಕಮೆಂಟ್ ಹಾಕ್ಬೋದು ಅಥವಾ ನಮಗೆ ಕಾಲ್ ಕೂಡ ಮಾಡ್ಬೋದು. ಇಷ್ಟೇ ಈ ಮಾಹಿತಿ. ಯಾರಾದರೂ ಡಿಗ್ರಿ ಕಂಪ್ಲೀಟ್ ಆಗಿರೋ ವ್ಯಕ್ತಿಗಳು ಇದ್ದರೆ ಈ ಡಿಸ್ಪ್ಲೇದಲ್ಲಿರೋ ನಂಬರ್ಗೆ ಕಾಲ್ ಮಾಡಿಬಿಟ್ಟು ಡೀಟೇಲ್ಸನ್ನ ಪಡೆದುಕೊಳ್ಬೋದು. ಈ ಭವಿಷ್ಯದಲ್ಲಿ ನೀವೇನಾದರೂ ಉದ್ಯೋಗಕ್ಕಾಗಿ ಅಲೆದಾಡುತ್ತಿದ್ದರೆ ಈ ಒಂದು ವಿಡಿಯೋ ನಿಮಗೆ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ ಅಂತ ಹೇಳ್ಬೋದು. ಓಕೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಒತ್ತಿ. Thank you, thank you so much.